ಸರ್, ಆರೋಗ್ಯ ಸಮಸ್ಯೆ ಸುಮಾರು ಒಂದು 7-8 ವರ್ಷದಿಂದ ಇದೆ ಸರ್. ಬೇಜಾನ್ ಹಾಸ್ಪಿಟ್ಲ್ ತೋರಿಸ್ಬಿಟ್ಟು ಬೇಜಾನ್ ಇದು ಮಾಡ್ಕೊಂಬಿಟ್ಟಿದ್ದಾನೆ. ಈ ಥರ ಎದೆ ಉರಿ, ಏನು ತಲೆ ಸುತ್ತ ಬಂದಾಗ ಅದು ಕುತ್ಕೊಂಡು ನಿಂತ್ಕೊಂಡಂಗೆ ಬಿದ್ದೋಗೋ ಥರ ಆಗೋದು. ಯಾವ ಕೆಲಸಕ್ಕೂ ಮಾಡೋಕ್ಕೆ ಆಗ್ತಾ ಇದ್ದಿಲ್ಲ. ಏನು ಎಷ್ಟು ಮಾಡಿದ್ರು ಏನು ಮಾಡಿದ್ರು ಹೆಂಡ್ತಿ ಮಕ್ಕಳು ತಂದೆ ತಾಯಿಗಳು ಸಾಕೋಕ್ಕಾಗ್ತಾ ಇಲ್ಲಲ್ಲ, ಈ ಥರ ಎಲ್ಲ ಇದೆಯಲ್ಲ, ಹೆಂಗಪ್ಪ ಮಾಡೋದು? ಈ ವ್ಯರ್ಥ ಒತ್ತಡದಿಂದ BP ಅವು ಇವು ತುಂಬ ಜಾಸ್ತಿ ಆಗೆಲ್ಲ ಇತ್ತು. Saralvaastu ನಾನು TV channel ನೋಡಿದೆ, ನಾನು ಯಾಕೆ ಮಾಡಿಸ್ಬಾರ್ದು ಅನ್ನೋ ಒಂದು ಇದು ಬಂತು. ಸರ್ ಆಗಲಿ ಅಂದ್ಬಿಟ್ಟು ನಾನು ಮಾಡಿಸ್ದೆ. ಅವರು ಯಾವುದೇ ಥರವಾದ ಬಾಗಿಲು ಹೊಡಿಬೇಕು, ಡೋರ್ ಹೊಡಿಬೇಕು, ಯಾವುದೇ ಥರ ಹೇಳಿಲ್ಲ. ಮಲ್ಕೊ ಅಂದರೆ ಈ ದಿಕ್ಕಲ್ಲಿ ಮಲ್ಕೋ, ಇದು ಏನು ನಾವು ಹೇಳ್ಕೊಡ್ತೀವೋ ಅದು ನೀವು ಫಾಲೋ ಅಪ್ ಮಾಡು, ಸಮಸ್ಯೆ ಬಗೆಹರಿತೈತೆ ಅಂದರು. ಅದೇ ಥರ ಮಾಡಿದೆ, ನನ್ನ ಸಮಸ್ಯೆ ಬಗೆಹರಿದಿದೆ. ಬೆಳಗ್ಗೆ 5 ಗಂಟೆಯಿಂದ ರಾತ್ರಿ 11 ಗಂಟೆ ಗಂಟೆ 12 ಗಂಟೆ ಗಂಟೆ ಕೆಲಸ ಮಾಡಿದ್ರು ಯಾವುದೋ ಟೈರ್ಡ್ನೆಸ್ ಏನಿಲ್ಲ, ನಾರ್ಮಲ್ ಆಗಿದ್ದೀನಿ. ಇವಾಗ ಯಾವುದೇ ಥರ 8 ತಿಂಗಳ ಒಂದು ಮಾತ್ರೆ ಕೂಡ ನಾನು ತಿಂದಿಲ್ಲ. ಆರೋಗ್ಯದಲ್ಲಿ ಸುಧಾರಣೆ ಆಗಿ ನಾರ್ಮಲ್ ಸ್ಟೇಜಲ್ಲಿ ಇದ್ದೀನಿ.